BP, sugar, asthma, thyroid, cancer, ulcer, gangrene, migraine ಯಾವುದೇ ರೋಗ ಬರಲಿ, ಶುಗರ್ ಇರ್ತಕ್ಕಂಥ ವ್ಯಕ್ತಿ ಬಲಗಡೆ ಕೈಗೆ ಕಟ್ಕೋಬೇಕು. ಇಲ್ಲಿ ನೋಡ್ರಿ, ಈ ತರ ಕಟ್ಕೋಬೇಕು.
ಓಕೆ.
BP ಇರ್ತಕ್ಕಂಥ ವ್ಯಕ್ತಿ ಎಡಗಡೆಗೆ. 6 ವರ್ಷದ ಮಗುವಿನಿಂದ ಹಿಡಿದು 100 ವರ್ಷದ ವಯಸ್ಸಾದ್ರ ತನಕ ಯೂಸ್ ಮಾಡ್ಬೋದು. ಜಸ್ಟ್ ವಾಟರ್ ಇದು.
ಹಾಂ,
ನೀವು ನಿಮ್ಮ ಮನೇಲಿ ಇರ್ತಕ್ಕಂಥ ನೀರು ಯಾವ್ದಾದ್ರೂ ಇದನ್ನ ಇಲ್ಲಿ ಹಾಕ್ಬೋದು. ಜಸ್ಟ್ ಅದನ್ನ ಹಾಕಿದ್ಮೇಲೆ ಇದ್ರ ಮೇಲೆ ಈ ತರ ಸುತ್ತಬೇಕು. ಎರಡು ಬೆರಳಿಂದ ಅವನ್ನ ಎತ್ತಬೇಕು ಸರ್ ನೀವು. 100 kg ಇರುತ್ತ ವ್ಯಕ್ತಿನ. ಓಕೆ, ಸೊ ಇಲ್ಲಿ ಬ್ಲರ್ ಕೈ ಇಡ್ರಿ, ಇಲ್ಲಿ ಬ್ಲರ್ ಇಡ್ರಿ. ಹಾ, ಕರೆಕ್ಟಾಗಿ ಎತ್ತರಿ. ಏನಾಗ್ತಾ ಇದೆ ಸರ್?
ಆಗಲ್ಲ ಬಿಡ್ರಿ.
ತೊಗೊಳ್ಳಿ ಸರ್, ನೀರು ಕುಡೀರಿ ಸರ್. ತೊಗೊಳ್ಳಿ.
ಏನು ಇವಾಗ ಎತ್ಬಿಡ್ತೀವಿ ಅಂತ ನೀವು ಹೇಳೋದಾ?
ಸೇಮ್ ಎತ್ತಿ ಸರ್,
ಈ ಮುಂದ್ಗಡೆ ನಮ್ಮಿಬ್ರು ಅಂತ
ಎತ್ತಿ ಸರ್, ಎತ್ತಿ ಎತ್ತಿ ಹಿಡ್ಕೋರಿ ಕರೆಕ್ಟಾಗಿ. ತಡ್ರಿ ಸರ್, ಒಂದೇ ನಿಮಿಷ. 1 2 3 ಅಂತೀನಿ, ಎತ್ತಬೇಕು. 1 2 3 ಎತ್ತಿ ಸರ್.
ಅಲ್ಲ ರೀ, ಅದು ಹೆಂಗ್ ಪಾಸಿಬಲ್ ಅಂತ ನಾನು ಕೇಳೋದು ಪ್ರಾಕ್ಟಿಕಲಿ.
ನಾನು ನಿಮಗೇನು ಮ್ಯಾಜಿಕ್ ಮಾಡ್ತಾ ಇಲ್ಲ, ಇಲ್ಲಿ ಲೈವ್ ಅಲ್ಲಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈ ನೀರು ಕುಡಿಸಿದ್ದೀನಿ, ಮುಂಚೆ ನೀವೇ ಎತ್ತಿದಿರಿ.
ನನಗೇನೋ ತಲೆಗೆ ಹೋಗ್ತಾ ಇಲ್ಲ ಇದು.
ಕೆಮಿಕಲ್ ಇಂದ ಮಾತ್ರ ಸಾಧ್ಯ, ಆಯುರ್ವೇದದಿಂದ ಅಷ್ಟು ಫಾಸ್ಟ್ ಸಾಧ್ಯ ಇಲ್ಲ. ಆದ್ರೆ ಇದರಿಂದ ಅದು ಸಾಧ್ಯತೆ ಇದೆ. ಇದು ಹಾಕೊಳ್ಳೋದ್ರಿಂದ ಹಾರ್ಟ್ ಅಟ್ಯಾಕ್ ಮತ್ತೆ ಪ್ಯಾರಲಿಸಿಸ್ ಸ್ಟ್ರೋಕ್ ಆಗೋದ್ರಿಂದ ನಾವು ಬಚಾವ್ ಮಾಡ್ಕೋಬಹುದು ನಮ್ಮ ದೇಹನ.
ಹಾಯ್, ನಮಸ್ಕಾರ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ kirikkeerthi. ಈಗ ಕೆಲವೊಂದಕ್ಕೆ ಪರಿಹಾರವನ್ನ ಬೇರೆ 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 ಕಡೆ ಹುಡುಕ್ತಾ ಇರ್ತೀವಿ. ಇತ್ತೀಚೆಗೆ ನನ್ನ ದೊಡ್ಡಮ್ಮ ಒಬ್ರು ಯಾವುದೋ ಒಂದು ಟ್ರೀಟ್ಮೆಂಟ್ ಎಲ್ಲ ಆಗಿ ಸಾಕಷ್ಟು BP ಗಿಪಿ ಜಾಸ್ತಿ ಆಗಿ ಎಲ್ಲ ಆದಮೇಲೆ ಯಾರೋ ಒಬ್ರು ಡಾಕ್ಟರ್ ಹೇಳಿದ್ರಂತೆ, ಅಮ್ಮ ನೀವು ಸಾಧ್ಯವಾದಷ್ಟು Magnetic bed ಯೂಸ್ ಮಾಡಿ ಅಥವಾ magnatic ರಿಲೇಟೆಡ್ ನಿಮ್ಗೆ ಅದಕ್ಕೆ ಸಿಗುತ್ತೆ ಬೇರೆ ಬೇರೆ ಐಟಮ್ಸ್ಗಳು, ಆ ಥರದ್ದು ಏನಾದರೂ ಯೂಸ್ ಮಾಡಿ ಅಂತ. ಅದಕ್ಕೆ ಅವ್ರು ನನಗೆ ಕೇಳಿದ್ರೆ, ನನ್ನ ಫ್ಯಾಮಿಲಿ ಏನಾದರೂ ಇದ್ದರೆ ನನಗೆ ಫೋನ್ ಬರುತ್ತೆ ಫಸ್ಟು. ಸೊ ನನಗೆ ಇದು ಎಲ್ಲೋ ಕೇಳಿದ್ದೀನಲ್ಲ ಎಲ್ಲೋ ಕೇಳಿದ್ದೀನಲ್ಲ ಅನ್ನಿಸ್ತು. ಯಾವಾಗ ಅಂತ ನೆನಪು ಮಾಡ್ಕೊಂಡಾಗ ಗೊತ್ತಾಗಿದ್ದು, ಇದು Ranebennuru ನಮ್ಮ SLV group ಅವರು ಲಾಸ್ಟ್ ವಿಡಿಯೋ ಮಾಡಿದಾಗ ಅವ್ರು ಇದ್ರ ಬಗ್ಗೆ ಹೇಳಿದ್ರು ಅಂತ ಗೊತ್ತಾಯ್ತು. ಸೊ ಫೋನ್ ಮಾಡಿದೆ, ಫೋನ್ ಮಾಡಿ ಬ್ರದರ್ ಹಿಂಗೆ ಹಿಂಗಿದೆ ನಿಮ್ಮ ಹತ್ರ ಇದೆಯಾ ಅಂತ. ಸರ್ ಬನ್ನಿ ಸರ್ ನೀವು ಇಲ್ಲಿ ನಾನು ತೋರಿಸ್ತೀನಿ ಅಂತೇಳಿ ಮತ್ತೆ ನಮ್ಮನ್ನು Ranebennuru ಕರ್ಸ್ಕೊಂಡಿದ್ದಾರೆ. ಮಣಿಕಂಠ ಬ್ರದರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ, ನೀವು
ಚೆನ್ನಾಗಿದ್ದೀರಾ? ಓ ಅದ್ಭುತ. ಏನೋ ಹೇಳಿದ್ರಿ ಬನ್ನಿ ನಾವು ನಿಮಗೆ ತೋರಿಸ್ತೀವಿ ಅಂತ. Magnatic ರಿಲೇಟೆಡ್ ಪ್ರಾಡಕ್ಟ್ಸ್ ಅಂದರೆ ನಾನು ಕೇಳಿದ್ದೀನಿ ಅಯಸ್ಕಾಂತ ಚಿಕಿತ್ಸೆ ಅದು ಇದು ಎಲ್ಲ, I don't know ಇದು ಅದಕ್ಕೆ ಸಂಬಂಧಪಟ್ಟಿದ್ದೇನಾ ಏನು ಅಂತ. ನಮ್ಮವರೊಬ್ಬರಿಗೆ ಅದರ ಅವಶ್ಯಕತೆ ಇದೆ ಅಂತಂದಾಗ ನೀವು ಹೇಳಿದ್ರಲ್ಲ ನಿಮ್ಮ ಹತ್ರ ಆದ್ರೆ ನಮ್ಗೆ ಕಮ್ಮಿಗೂ ಸಿಗುತ್ತೆ ಅಂತ ನಾವು ಅದಕ್ಕೆ. ಸೊ ಏನಿದು, ಏನ್ ಕತೆ?
ಸರ್? ಅಯಸ್ಕಾಂತ ಚಿಕಿತ್ಸೆ ಅಂತಕ್ಕಂಥದ್ದು 5000 ವರ್ಷ ಇತಿಹಾಸ ಇರ್ತಕ್ಕಂಥದ್ದು.
ಓಕೆ,
ಈಗ ನಮ್ಮ ಸಂಸ್ಥೆಯಲ್ಲಿ biomagnetic bed ಅಂತ ತಯಾರು ಮಾಡ್ತೀವಿ. ಅಂದ್ರೆ ಅಫೋರ್ಡಬಲ್ ಅಲ್ಲೂ ಇದೆ, ಎಲ್ಲರೂ ಬಳಸ್ಬೋದು. ಆ ತರ ಇರ್ತಕ್ಕಂಥದ್ದು.
ಅಂದ್ರೆ ಬೆಡ್ಡೆ ಅದೇ ತರ
ಬೆಡ್ಡೆ ತರ ಬರುತ್ತೆ ಸರ್. 6 ಫೀಟ್ ಉದ್ದ ಬರುತ್ತೆ, 3 ಫೀಟ್ ಅಗಲ ಬರುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ ಲೈವ್ ಅಲ್ಲಿ ಸರ್.
ಏನಕ್ಕೆ ಅದು ಅಂದ್ರೆ ಈಗ BP related issues.
ಬ್ಲಡ್ ಸರ್ಕ್ಯುಲೇಷನ್ಗೆ BP, sugar, asthma, thyroid, ಕ್ಯಾನ್ಸರ್, ಅಲ್ಸರು, ಗ್ಯಾಂಗ್ರೀನು, ಮೈಗ್ರೀನು, ಯಾವುದೇ ರೋಗ ಬರಲಿ, ಮೈಗ್ರೀನ್ ಅಂತ ಒಂದು ಸಮಸ್ಯೆ ಬರುತ್ತೆ, ನಿದ್ರಾಹೀನತೆ ಬರುತ್ತೆ, ಯಾವುದೇ ಸಮಸ್ಯೆ ಬಂದ್ರೂ ಅದು ಆಗೋದೇ ಬ್ಲಡ್ ಸರ್ಕ್ಯುಲೇಷನ್ ಇಂದ.
ತಲೆನೋವು. ಓಕೆ, ವೇರಿ ಆದ್ರೆ
ನಾವು ಹೇಳೋದು ಬ್ಲಡ್ ವೇರಿ ಆಗೋದೇ ಬ್ಲಡ್ ಸರ್ಕ್ಯುಲೇಷನ್ ಇಂದ. ಬ್ಲಡ್ ಸರ್ಕ್ಯುಲೇಷನ್ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನಾವು. ಬ್ಲಡ್ ಸರ್ಕ್ಯುಲೇಷನ್ ಸರಿ ಮಾಡ್ಕೊಳ್ಳಿಕ್ಕೆ 10 ಪಟ್ಟು ಹೆಚ್ಚಿಗೆ ಕೆಲಸ ಮಾಡ್ತಕ್ಕಂಥ ಒಂದು ಮ್ಯಾಗ್ನೆಟಿಕ್ ಥೆರಪಿ. ಯಾವುದೇ ಮೆಡಿಕೇಶನ್ ಒಳಗಡೆ ತಗೊಂಡಾಗ ಜನರಿಗೆ ಒಂದು ಭಯ ಇರುತ್ತೆ, ಇದರಿಂದ ಸೈಡ್ ಎಫೆಕ್ಟ್ ಆದ್ರೆ ಏನು, ಇದರಿಂದ ಸೈಡ್ ಎಫೆಕ್ಟ್ ಆದ್ರೆ ನಾವು Ranebennuru ಹೋಗೋಕ್ಕಾಗಲ್ಲ. ಸೊ ಈ ತರ ಇರುತ್ತೆ. ನಮ್ಮಲ್ಲಿ ಆಕ್ಚುಲಿ 1400 ಪ್ರಾಡಕ್ಟ್ಸ್ ಇದೆ. ಸೊ ನಾವು ಹಿಂದೆ ಶುಗರ್, ಆಮೇಲೆ BP, ಆಮೇಲೆ ಪೈಲ್ಸ್ಗೆಲ್ಲ ಮಾಡಿದ್ವಿ, ತುಂಬಾ ಜನರಿಗೆ ಯೂಸ್ ಆಯಿತು, ನಿಮಗೂ ಗೊತ್ತಿದೆ ಅದು.
ಕರೆಕ್ಟ್.
ಸೊ ಈಗ ನಾವು ಮ್ಯಾಗ್ನೆಟಿಕ್ ಥೆರಪಿ ಬಗ್ಗೆ ಹೇಳ್ತಾ ಇರೋದು. ಈ ಮ್ಯಾಗ್ನೆಟಿಕ್ ಥೆರಪಿ 260 ಮ್ಯಾಗ್ನೆಟ್ಸ್ ಒಳಗೊಂಡಿರ್ತಕ್ಕಂಥ ಒಂದು ಬೆಡ್ ಸರ್ ಇದು.
ನಾರ್ಮಲ್ ಎಲ್ಲ ಮ್ಯಾಗ್ನೆಟ್ಗಳು ನೋಡ್ತೀವಲ್ಲ, ಕಬ್ಬಣ ಕಂಟತ್ತಲ್ಲ, ಅದೇ ಮ್ಯಾಗ್ನೆಟಾ?
ಆ ಮ್ಯಾಗ್ನೆಟ್ ಅಲ್ಲ ಸರ್ ಇದು, ಅದು ಕಬ್ಬಿಣದಿಂದ ತಯಾರು ಮಾಡಿರೋದು, ಇಂಡಸ್ಟ್ರಿಯಲ್ ಮ್ಯಾಗ್ನೆಟ್ ಅಂತ ಹೇಳ್ತೀವಿ ನಾವು ಅದನ್ನ.
ಅದು ಐರನ್ ಎಕ್ಸ್ಟ್ರಾಕ್ಷನ್.
ಇದು ಆಕ್ಚುಲಿ ಏನಂತಂದ್ರೆ, ಈಗ ಮ್ಯಾಗ್ನೆಟ್ ಅಲ್ಲಿ ಮೂರು ತರ, ನಾನು ಸ್ವಲ್ಪ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಒಂದು ಬಯೋ ಮ್ಯಾಗ್ನೆಟ್, ಒಂದು ಎಲೆಕ್ಟ್ರೋ ಮ್ಯಾಗ್ನೆಟ್, ಒಂದು ಇಂಡಸ್ಟ್ರಿಯಲ್ ಮ್ಯಾಗ್ನೆಟ್. ಇಂಡಸ್ಟ್ರಿಯಲ್ ಮ್ಯಾಗ್ನೆಟ್ ಬಿಟ್ಬಿಡಿ, ಕಬ್ಬಿಣದಿಂದ ತಯಾರು ಮಾಡ್ತಾರೆ, ರೈಲ್ವೆಯಲ್ಲಿ ಯೂಸ್ ಮಾಡ್ತಾರೆ, ಎಲ್ಲ ಕಡೆಗೂ ಯೂಸ್ ಮಾಡ್ತಾರೆ ಅದನ್ನ.
ಹೌದು,
ಬಟ್ ಬಯೋ ಮ್ಯಾಗ್ನೆಟ್ ಏನೈತಲ್ಲ, ಈ ಮ್ಯಾಗ್ನೆಟ್ ನ ಈ ಕೆಲವೊಂದು ದೇಶದಲ್ಲಿ ಜ್ವಾಲಾಮುಖಿ ಪ್ರತಿದಿನ ಆಗುತ್ತೆ ನೋಡಿ, ಆ ದೇಶದಿಂದ ಅಲ್ಲಿಂದ ಮ್ಯಾಗ್ನೆಟ್ ನ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ.
ಕರೆಕ್ಟ್, ಹೌದು. ಓ,
ಈಗ ನಾವು ಜನರಲ್ ಆಗಿ ಮ್ಯಾಗ್ನೆಟಿಕ್ ಥೆರಪಿ ಮ್ಯಾಗ್ನೆಟಿಕ್ ಥೆರಪಿ ಅಂತ ಹೇಳ್ತೀವಿ.
ಅಂದ್ರೆ ವಾಲ್ಕೋನದಲ್ಲಿ ಎರಪ್ಟ್ ಆಗಿರೋ ಮ್ಯಾಗ್ನೆಟ್ಗಳನ್ನ.
ಇದ್ರ ಮೂಲ ಹೌದು ಸರ್, ಅದರಿಂದ ತಯಾರು ಮಾಡಿ ನಿಯೋಡೈಮಿಯಂ ಮ್ಯಾಗ್ನೆಟ್ ಅಂತ ನೀವು ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಕೆಲವೊಂದು ನಾನು ಒಂದ್ ಸ್ವಲ್ಪ ಇನ್ಬಿಲ್ಟ್ ಹೇಳ್ತೀನಿ ನಾನು ಇದ್ರ ಬಗ್ಗೆ. ಈಗ ನೋಡ್ರಿ, ನಾವು ಮುಂಚೆ ಎಲ್ಲ ಸಗಣಿ ಕಸ ಹೊಡೆದು ನೆಲ ಮೇಲೆ ಮಲಗ್ತಿದ್ವಿ.
ಕರೆಕ್ಟ್.
ಈಗ ಆ ಸಿಸ್ಟಮ್ನೇ ಬಿಟ್ಟಾಕಿದೀವಿ. ಅಂದ್ರೆ ಈಗ ಏನ್ ಮಾಡ್ತಾ ಇದೀವಿ ಅಂದ್ರೆ, ಮನೆ ಮೇಲೆ ಫ್ಲೋರ್ ಮೇಲೆ ಫ್ಲೋರ್ ಕಟ್ಟಿಸ್ತಿದೀವಿ. ಅದರಲ್ಲೂ ಬೆಂಗಳೂರು ಜನ ಅಂತಂದ್ರೆ ಅಪಾರ್ಟ್ಮೆಂಟ್ ಅಲ್ಲಿ ಮಲ್ಕೊಂತಾರೆ, ಸಿಟಿ ನಗರ ಪ್ರದೇಶಗಳಲ್ಲಂತೂ ಸಿಕ್ಕಾಪಟ್ಟೆ ಅದು ಆಗಿದೆ ಈಗ.
ಸಿಟಿ ನಗರಗಳಲ್ಲಿ
ಅದಾದ್ಮೇಲೆ ಈಗ ಮನೆ ಕಟ್ಟೋರು ಕೂಡ ಏನ್ ಮಾಡ್ತಾ ಇದಾರೆ ಅಂದ್ರೆ, ಕೆಳಗಡೆ ಟನ್ ಗಂಟ್ಲೆ ಕಬ್ಬಣ ಹಾಕಿ ಅದ್ರ ಮೇಲೆ ಮನೆ ಕಟ್ಟಿಸ್ತಾರೆ. ಸೊ ಪಿಲ್ಲರ್ಗಳು ಅದೆಲ್ಲ ಹಾಕಿ ಕಟ್ಟಿಸ್ತಾರೆ.
ಪಿಲ್ಲರ್ಗಳು, ಸೇಫ್ಟಿ,
ಏನಾಗಿದೆ ಅಂದ್ರೆ, ಭೂಮಿ ಅರ್ತ್ ಪವರ್ ನ ಕಳ್ಕೊಂಡಿದೀವಿ ನಾವು. ಭೂಮಿಯಿಂದ ಸಿಗ್ತಕ್ಕಂಥ ನ್ಯಾಚುರಲ್ ಎನರ್ಜಿ ಕಾಂಟ್ಯಾಕ್ಟ್ ಕಳ್ಕೊಂಡಿದೀವಿ.
ಭೂಮಿ ಜೊತೆ ಕಾಂಟ್ಯಾಕ್ಟ್ ಇಲ್ಲ ನಮಗೆ.
ಈಗ ನೋಡ್ರಿ, ನೀವೇ ಈಗ ಮನೆಯಿಂದ ಇಲ್ಲಿವರೆಗೂ ಬರ್ತಾ ಇದ್ರಿ ಅಂತಂದ್ರೆ ಶೂಸ್ ಹಾಕೊಳ್ತೀರಿ, ಅದಾದ್ಮೇಲೆ ಕಾರಲ್ಲಿ ಕೂತ್ಕೊಳ್ತೀರಿ, ಕಾರನ್ನು ಕೂಡ ಕಬ್ಬಣ ಸ್ವಲ್ಪ ಬಳಸಿರ್ತಾರೆ ಅದರಲ್ಲಿ ಇರುತ್ತೆ ಅಲ್ವಾ ಸರ್.
ಕಬ್ಬಣ ಅದರಲ್ಲೇ ಇರುತ್ತೆ ಬಿಡಿ.
ಅದಾದ್ಮೇಲೆ ನೀವು ಅಲ್ಲಿಂದ ಇಲ್ಲಿಗೆ ಬಂದ್ಮೇಲೆ ಇಲ್ಲಿ ಕೂಡ ಅಷ್ಟೇ ಟೈಲ್ಸ್ ಮೇಲೆ ನಡ್ಕೊಂಡ್ ಬಂದಿರ್ತೀರಿ.
ಕರೆಕ್ಟ್.
ಅಂದ್ರೆ ನಮಗೂ ಭೂಮಿಗೂ ಟಚ್ಚೇ ಇಲ್ಲ. ಈಗ ಈ Magnetic bed ಏನ್ ಮಾಡುತ್ತೆ ಅಂದ್ರೆ ಅದು ಮರು ಸೃಷ್ಟಿ ಮಾಡುತ್ತೆ,
ಅಂದ್ರೆ ನ್ಯಾಚುರಲಿ.
ನ್ಯಾಚುರಲಿ ಮರು ಸೃಷ್ಟಿ ಮಾಡುತ್ತೆ. ಯಾವುದೇ ಕೆಮಿಕಲ್ ಇರಲ್ಲ ಇದರಲ್ಲಿ, ಯಾವುದೇ ಸೈಡ್ ಎಫೆಕ್ಟ್ ಆಗುವಂತ ಚಾನ್ಸಸ್ ಇಲ್ಲ, ಯಾಕಂದ್ರೆ ಇಂಟೆಕ್ ಏನೂ ಇಲ್ಲ. ಅದಾದ್ಮೇಲೆ ಇದು ಮ್ಯಾಗ್ನೆಟಿಕ್ ಥೆರಪಿಯಲ್ಲಿ 4 ಕೊಡ್ತೀವಿ ನಾವು. ಒಂದು biomagnetic ಬೆಲ್ಟ್ ಅಂತ ಕೊಡ್ತೀವಿ. ಬೆಲ್ಟ್ ಅಂದ್ರೆ ಇದು ಶುಗರ್ ಇರುವಂತವ್ರು ಬಲಗಡೆ ಕಟ್ಕೋಬೇಕು. ತೋರಿಸ್ತೀನಿ ನಾನು ನಿಮಗೆ ಅದನ್ನ. ಇದು ಬೆಲ್ಟ್ ಸರ್, biomagnetic ಬೆಲ್ಟ್ ಅಂತ ಹೇಳಿ. ಇದನ್ನ ಜಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ, ಶುಗರ್ ಇರ್ತಕ್ಕಂಥ ವ್ಯಕ್ತಿ ಬಲಗಡೆ ಕೈಗೆ ಕಟ್ಕೋಬೇಕು. ಇಲ್ಲಿ ನೋಡ್ರಿ, ಈ ತರ ಕಟ್ಕೋಬೇಕು.
ಓಕೆ,
BP ಇರ್ತಕ್ಕಂಥ ವ್ಯಕ್ತಿ ಎಡಗಡೆಗೆ. ನನಗೆ ಯಾವ್ದು ರೋಗ ಇಲ್ಲ, ನನಗೆ ಮುಂದಕ್ಕೆ ರೋಗ ಬರದೇ ಇರೋ ರೀತಿ ನಾನು ಕಾಪಾಡ್ಕೋಬೇಕು, ಶುಗರು BP asthma ಬರಬಾರ್ದು ಅಂದ್ರೆ ಕೈ ಕಟ್ಕೋಬೇಕು, ಸೇಮ್ ಬೆಲ್ಟ್ ತರ. ಇಲ್ಲಿ ನೋಡಿ.
ಅಂದ್ರೆ ಯಾವಾಗಲೂ ಕಟ್ಕೊಂಡಿರ್ಬೇಕು ಇದನ್ನ?
ಇಲ್ಲ ಸರ್, ಒಂದು ದಿನಕ್ಕೆ ಒಂದು 3 ತಾಸು ಕಟ್ಕೊಂಡ್ಬಿಟ್ರೆ ಬ್ಲಡ್ ಸರ್ಕ್ಯುಲೇಷನ್ ನಾರ್ಮಲ್ ಆಗ್ಬಿಡುತ್ತೆ.
ಹಾಂ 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 ಇದ್ರೊಳಗೂ ಮ್ಯಾಗ್ನೆಟ್ ಇರುತ್ತೆ.
ಹೌದು ಸರ್, ಮ್ಯಾಗ್ನೆಟ್ ಇರುತ್ತೆ.
ನೀವು ನೋಡ್ತಾ ಇರ್ಬೋದು. ಈಗ ನಾನು ನಿಮಗೆ ಒಂದು ಡೆಮೋ ಮಾಡಿ ತೋರಿಸ್ತೀನಿ. ಮೊಬೈಲಲ್ಲಿ ನೀವು ಜಸ್ಟ್ ಒಂದು biomagnetic ಫೀಲ್ಡ್ ಸೆನ್ಸಾರ್ ಅಂತ ಹೊಡೆದ್ರಿ ಅಂತಂದ್ರೆ ಒಂದು ಆ್ಯಪ್ ಡೌನ್ಲೋಡ್ ಆಗುತ್ತೆ. ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಇದ್ರ ಮೇಲೆ ಹಿಡ್ಕೊಂಡ್ರೆ ಗೊತ್ತಾಗುತ್ತೆ ಸರ್ ನಿಮಗೆ ಇದ್ರಲ್ಲಿ ಮ್ಯಾಗ್ನೆಟಿಕ್ ಐತೆ ಇಲ್ಲ ಅಂತ ಹೇಳಿ.
ಇದ್ರಲ್ಲಿ ಮ್ಯಾಗ್ನೆಟ್ ಇದೆಯೋ ಇಲ್ಲ ಅಂತ.
ನೀವು ನೋಡ್ತಾ ಇರ್ಬೋದು ಸರ್, 10.7 ಇದೆ ಇಲ್ಲಿ ಮ್ಯಾಗ್ನೆಟ್.
ಬಟ್ ಇಲ್ಲಿ ಹತ್ರದಲ್ಲಿ
ನಿಮ್ಮ ಕೈಯಲ್ಲಿ ಹಿಡ್ಕೊಳ್ಳಿ ಸರ್, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ 10.8 ಪಾಯಿಂಟ್ ಎಲ್ಲ ಬರ್ತಾ ಇದೆ. ಅದೇ ಇಲ್ಲಿ ಬಂದ್ಬಿಟ್ರೆ ನಾವು ನೀವು ನೋಡ್ತಾ ಇರ್ಬೋದು.
ಏರ್ತಾ ಹೋಗುತ್ತೆ.
1 ಸೆಕೆಂಡ್ ಸರ್, ಇದೊಂದು ಸ್ವಲ್ಪ ಮೇಲೆ ದಪ್ಪ ಇರೋದ್ರಿಂದ ನೀವು ನೋಡ್ತಾ ಇರ್ಬೋದು sir,
This is magnetic power ನೀವು ಹೇಳ್ತಾರೆ.
Magnetic ಪವರ್ ಸರ್ ಇದು.
ಇದು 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 ಇದನ್ನ ನಾರ್ಮಲ್ ಆಗಿರೋರು ಕಟ್ಕೋಬೋದು. ಅಂದರೆ ಏನು ಶುಗರ್ ಇರಬೇಕು, BP ಇರಬೇಕು ಅಂತ ಏನಿಲ್ಲ.
ಆ ಥರ ಏನಿಲ್ಲ ಸರ್, ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. 6 ವರ್ಷದ ಮಗುವಿನಿಂದ ಹಿಡಿದು 100 ವರ್ಷದ ವಯಸ್ಸಾದ್ರ ತನಕ ಯೂಸ್ ಮಾಡ್ಬೋದು.
ಸರಿ, ಬಟ್ ಅಂದರೆ ಎನಿ ಟೈಮ್ ಅಂತಂದ್ರೆ ರಾತ್ರಿ ಮಲಗ್ಬೇಕಾದ್ರೆ.
ಎನಿ ಟೈಮ್ ಸರ್. ನೀವು ಆಫೀಸಲ್ಲಿ ವರ್ಕ್ ಮಾಡ್ತಾ ಇರ್ತೀರಿ, ಬೆಲ್ಟ್ ಕಟ್ಕೊಂಡು ವರ್ಕ್ ಮಾಡಿ.
ಓಕೆ ಓಕೆ.
ಆಮೇಲೆ ಹೀಟ್ ಜಾಸ್ತಿ ಆಗಲ್ಲ ಇದರಿಂದ, ಎಕ್ಸ್ಟ್ರಾ ಹೀಟ್ ಪ್ರಾಬ್ಲಮ್ ಇರುತ್ತೆ ಕೆಲವೊಬ್ರಿಗೆ, ಅದು ಕೂಡ ಕಡಿಮೆ ಆಗುತ್ತೆ ಆ ಥರ.
ಒಂದು ಪಿಕ್ಚರ್ ಗಿಚ್ಚರ್ ನೋಡೋತಿ ಕಟ್ಕೊಂಡು ಆರಾಮ ಒಂದು 3 ಅವರ್ ಇದ್ಬಿಟ್ರೆ ಹೆಂಗೆ ಇದ್ರಲ್ಲಿ ಮ್ಯಾಗ್ನೆಟ್ ಇದೆ ಅಂತ ಕಂಡುಹಿಡಿಯೋದು ಹೆಂಗೆ?
ಹೌದು ಸರ್, ಹೌದೌದು ಸರ್. ಸರ್, ನಾನು ನಿಮಗೆ ನಮ್ಮ ಒಂದು ಪ್ಲೇಸ್ಟೋರಲ್ಲಿ ಹೋಗಿ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, magnetic ಸೆನ್ಸಾರ್ ಡಿಟೆಕ್ಟರ್ ಅಂತ ಹೇಳಿ ಒಂದು ಆ್ಯಪ್ ಬರುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ.
ಡಿಟೆಕ್ಟರ್ ಅಂತಾನೆ?
ಡೌನ್ಲೋಡ್ ಮಾಡ್ಕೊಂಡು ಏನು ಮಾಡಿ ಅಂತಂದರೆ ಅದನ್ನು ಇದ್ರ ಮೇಲೆ ಜಸ್ಟ್ ಟ್ಯಾಪ್ ಮಾಡಿ, ಅದರಲ್ಲಿ 2 ಬರುತ್ತೆ, ನೀವು ನೋಡ್ತಾ ಇರ್ಬೋದು. 100 ಬರ್ತಾ ಇದೆ ಸರ್.
ಹ್ಞೂ, ಹೌದು ಹೌದು ಹೌದು.
ಈಗ ನೋಡಿರಿ, ಸ್ವಲ್ಪ ಎತ್ತರಿ ಮೇಲೆ ಹಿಡೀರಿ, ಸ್ವಲ್ಪ ಮೇಲೆ ಹಿಡೀರಿ ಸರ್, ಗೊತ್ತಾಗುತ್ತೆ. ಈಗ ನೋಡಿ 8 10 ಬರ್ತಾ ಇದೆ ಅಲ್ವಾ?
ಕಮ್ಮಿ ಆಯ್ತಾ? ಹ್ಞೂ
ಅದೇ ನೀವು ಇದ್ರ ಮೇಲೆ ಹಿಡ್ಕೊಂಡ್ರಿ ಅಂತಂದರೆ
ಹ್ಞೂ
ಸೊ ಈ ಥರ ಇದನ್ನು ನೀವು ಕಂಡುಹಿಡಿಬೋದು ಮ್ಯಾಗ್ನೆಟ್ ಇದೆ ಅಂತ ಹೇಳಿ.
ಹ್ಞೂ.
ಮತ್ತು ಇದು ನಿಮಗೆ ನಾರ್ಮಲ್ ಮ್ಯಾಗ್ನೆಟ್ ಅಲ್ಲ ಸರ್, ನಿಯೋಡೈಮಿಯಂ ಮ್ಯಾಗ್ನೆಟ್ ಅಂತ ಆ ಥರ.
ಬಟ್ ಇದು ನಾರ್ಮಲ್ ಮ್ಯಾಗ್ನೆಟು ಅಲ್ಲ.
ಆಮೇಲೆ ನಿಮಗೆ ಇನ್ನೂ ಒಂದು ಯಾವ್ಯಾವ ರೋಗಕ್ಕೆ ಕೆಲಸ ಮಾಡುತ್ತೆ ಅನ್ನೋಕ್ಕೆ ನಾವು ಒಂದು ಕ್ಯಾಟಲಾಗ್ ಕಳಿಸಿರ್ತೀವಿ. ಇದು ಹೆಂಗೆ ಕೆಲಸ ಮಾಡುತ್ತೆ ಅಂತ ನೀವು ಇಲ್ಲಿ ನೋಡ್ಬೋದು. ನೀವು ನೋಡ್ತಾ ಇರ್ಬೋದು, ಇದರಲ್ಲಿ blood circulation problem, heart problem, ಅದಾದಮೇಲೆ ಪೀರಿಯಡ್ಸ್ ಪ್ರಾಬ್ಲಮ್ಮು, ಅದಾದಮೇಲೆ ಕಿಡ್ನಿ ಪ್ರಾಬ್ಲಮ್ಮು, ಥೈರಾಯ್ಡ್ ಪ್ರಾಬ್ಲಮ್ಮು.
ಅಂದರೆ ದೇಹದ ಬೇರೆ ಬೇರೆ ತಲೆನೋವಿಂದ ಹಿಡಿದು ಹೆಣ್ಮಕ್ಳ ಪೀರಿಯಡ್ಸ್ ಹಂಗೆ ಎಲ್ಲ ಥರದ ಸಮಸ್ಯೆಗಳಿಗೂ ಪರಿಹಾರ ಇದೆ
ಹಾಂ ಹೌದು ಸರ್, ಹೌದು ಸರ್. ಆದರೆ 3 ಜನ ಯೂಸ್ ಮಾಡಬಾರ್ದು ಸರ್ ಇದನ್ನು, ಅದು ಕಂಪಲ್ಸರಿ.
ಅಂದರೆ.
ಏನಂದರೆ ಇಲ್ಲಿದೆ ನೋಡಿ, ಒಂದು ಪ್ರೆಗ್ನೆಂಟ್ ವುಮೆನ್, ಅದಾದಮೇಲೆ ಒಂದು ಹಾರ್ಟಲ್ಲಿ ಪೇಸ್ ಮೇಕರ್ ಹಾಕಿರ್ತಾರೆ, ಅವ್ರು ಯೂಸ್ ಮಾಡೋಂಗಿಲ್ಲ.
ಹಾಂ, ಹೌದು ಹೌದು, ಕರೆಕ್ಟ್
ಡಿಜಿಟಲ್ ಇನ್ಸುಲಿನ್ ಮೀಟರ್ ಅಂತ ಒಂದು ಹಾಕಿರ್ತಾರೆ, ಅವ್ರು ಯೂಸ್ ಮಾಡೋಂಗಿಲ್ಲ.
ಕರೆಕ್ಟ್. ಅವ್ರು 3 ಜನಕ್ಕೆ
ಅವ್ರು 3 ಜನರನ್ನು ಬಿಟ್ಟರೆ ಎಲ್ಲರೂ ಯೂಸ್ ಮಾಡ್ಬೋದು ಸರ್ ಇದನ್ನು, ಮಕ್ಕಳಿಂದ ಹಿಡಿದು ವಯಸ್ಸಾದವರು.
ಮಕ್ಕಳಿಂದ ಹಿಡಿದು ಯಾರು ಯಾರು ಏನಂದರೆ ಈಗ ಬೆಲ್ಟ್ ಕೈಗೆ ತೋರಿಸೋದು ಬೇರೆ ಏನು ಇದೆ ಇದೇ ಥರ ಏನಿದೆ?
ಸರ್ ಇದರಲ್ಲಿ Magnetic_bed ಬರುತ್ತೆ, magnatic ಪಿಲ್ಲೋ ಬರುತ್ತೆ, magnatic ವಾಟರ್ ಬಾಟಲ್ ಬರುತ್ತೆ.
ವಾಟರ್ ಬಾಟ್ಲಾ?
ಹೌದು ಸರ್, magnatic ಅಂತಂದರೆ ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, ಇದು ವಾಟರ್ ಪ್ಯಾಡ್ ಅಂತ ಹೇಳಿ.
ಓಕೆ.
ಅಂದರೆ ಇದು ಇದರಲ್ಲಿ ನೀರಿದೆ ಈಗ ಆಲ್ರೆಡಿ.
ಹ್ಞೂ
ಇದು ಮೇಲ್ಗಡೆ ಏನಂತಂದ್ರೆ ಜಸ್ಟ್ ಟ್ಯಾಪ್ ಮಾಡಬೇಕು. ತೋರಿಸ್ತೀನಿ ನಾನು ನಿಮಗೆ.
Okay okay, ಹಾಂ
Just water ಇದು. ನೀವು ನಿಮ್ಮ ಮನೇಲಿ ಇರ್ತಕ್ಕಂಥ ನೀರು ಯಾವುದಾದ್ರೂ ಇದನ್ನು ಇಲ್ಲಿ ಹಾಕ್ಬೋದು. ಜಸ್ಟ್ ಅದನ್ನು ಹಾಕಿದ ಮೇಲೆ ಇದ್ರ ಮೇಲೆ ಈ ಥರ ಸುತ್ತಬೇಕು.
ಹಾಂ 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 magnatic ಪವರ್ ನೀರಿಗೆ.
ಹೌದು ಸರ್, ಯಾಕಂದ್ರೆ ನೀರು H2O1 ಅಂತ ಹೇಳ್ತೀವಿ ನಾವು.
Correct.
ಅಂದ್ರೆ ಹೈಡ್ರೋಜನ್ 2 ಭಾಗ, ಆಕ್ಸಿಜನ್ 1 ಭಾಗ, 2 ಭಾಗ 1 ಭಾಗ ಇರುತ್ತೆ.
ಹೈಡ್ರೋಜನ್ 2.
ಇದನ್ನ ನೀವು ಸುತ್ತೋದ್ರಿಂದ O3 water convert ಆಗುತ್ತೆ, ಆಕ್ಸಿಜನ್ 3 ಪ್ರಮಾಣ ಆಗುತ್ತೆ ಇದರಲ್ಲಿ.
ಓಕೆ ಓಕೆ,
ಆ ಥರ ಸರ್.
ಇದು ಎಕ್ಸ್ಕ್ಲೂಸಿವ್ ನೀರಿಗೆ ಅಂತಾನೆ.
ಹೌದು ಸರ್, ನೀರಿಗೆ ಅಂತಾನೆ. ಇದ್ರದ್ದೊಂದು ಡೆಮೋ ಮಾಡಿ ತೋರಿಸ್ತೀನಿ ಸರ್ ನಿಮಗೆ ಈಗ ನಾನು.
ಹೌದಾ?
ಒಂದು 4 ಜನ ಬೇಕಾಗುತ್ತೆ. ನೀವು ಲೈವಲ್ಲಿ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬಿಡ್ಬೋದು. ಆ ಥರ ಸರ್.
ಆಯ್ತು, ಮಾಡೋಣ.
ಈಗ ಸರ್ magnatic ವಾಟರ್ ಪ್ಯಾಡ್ನ ಈ ನೀರಿನ ಮೇಲೆ ಸುತ್ತಿದ್ದೀವಿ. ಇದ್ರ ಡೆಮೋ, ಲೈವ್ ಡೆಮೋ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದು ಒಬ್ಬ ಮನುಷ್ಯನ ಬಾಡಿ ಸೆಲ್ಸ್ ಮೇಲೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈಗ ನೀವು ಕೇಳಿರ್ತೀರಿ, ಯಾರೋ ಒಬ್ಬ ವೀಕ್ ಇರ್ತಾನೆ, ಏನೋ ಒಂದು ಟ್ಯಾಬ್ಲೆಟ್ ಅದನ್ನೋ ತಗೊಂಡು ಸ್ಟ್ರಾಂಗ್ ಆಗ್ಬಿಡ್ತಾರೆ ನೋಡ್ರಿ. ಅದೆಲ್ಲ ಏನಂದ್ರೆ ಕೆಮಿಕಲ್, ಅದರಿಂದ ಮನುಷ್ಯನ ಸೈಡ್ ಎಫೆಕ್ಟ್ ಸಿಕ್ಕಾಪಟ್ಟೆ ಇರುತ್ತೆ. ಬಟ್ ಇದು ನ್ಯಾಚುರಲ್, ನೀವು ಕುಡಿಯೋ ನೀರಿನ ಬಾಟ್ಲ್ ಮೇಲೆ ನಾವು ಇದನ್ನ ಸುತ್ತಿದ್ದೀವಿ. ಓಕೆನಾ ಸರ್? ನೀವು ಕಣ್ಣಾರೆ ನೋಡಿದ್ರಿ ಯಾವ ರೀತಿ ಸುತ್ತಿದ್ದೀನಿ ಅಂತ ಹೇಳಿ. ಈಗ ಅದ್ರ ಲೈವ್ ಡೆಮೋ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. 2 ಬೆರಳಿಂದ ಅವನ್ನ ಎತ್ತಬೇಕು ಸರ್ ನೀವು. 100 kg ಇರುತ್ತಾ ವ್ಯಕ್ತಿನ. ಓಕೆ, ಸೊ ಇಲ್ಲಿ ಇಬ್ಲಾರ್ ಕೈ ಇಡ್ರಿ, ಇಲ್ಲಿ ಇಬ್ಲಾರ್ ಇಡ್ರಿ, ಹಿಡ್ಕರಿ ಸರ್, ತೋರಿಸ್ತೀನಿ ನಾನು ನಿಮಗೆ.
ಹಾಂ,
ಕರೆಕ್ಟಾಗಿ ಹಿಡ್ಕೊ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ. ಹಾಂ, ಕರೆಕ್ಟಾಗಿ ಎತ್ತರಿ. ಏನಾಗ್ತಾ ಇದೆ ಸರ್?
ಆಗಲ್ಲ ಬಿಡ್ರಿ.
ಆಗ್ತಾ ಇಲ್ಲ ಅಲ್ವಾ ಸರ್? ಇನ್ನೊಂದ್ಸತಿ ಬೇಕಂದ್ರೆ ಪ್ರಯೋಗ ಮಾಡಿ ಸರ್. ಆಮೇಲೆ ನಾನು ಹಂಗೆ ಮಾಡಲಿಲ್ಲ ಹಿಂಗೆ ಮಾಡಲಿಲ್ಲ ಅನ್ಬೇಡ್ರಿ.
ಇಲ್ಲ ಸರ್, ಆಗಲ್ವಲ್ಲ ಪ್ರಾಕ್ಟಿಕಲಿ ಸರ್.
ಇನ್ನೊಂದ್ಸತಿ ಮಾಡಿ ನೋಡಿ ಸರ್ ಪ್ಲೀಸ್.
ಎಷ್ಟು ಸಲ ಮಾಡಿದ್ರು ಅದೇನೆ, ಅದೇ ವೆಯ್ಟೇ.
ಆಗ್ತಾ ಇಲ್ಲ ಅಲ್ವಾ ಸರ್?
ಹಾಂ,
ತೊಗೊಳ್ಳಿ ಸರ್, ನೀರು ಕುಡೀರಿ ಸರ್. ತೊಗೊಳ್ಳಿ
ಏನು ಇವಾಗ ಎತ್ಬಿಡ್ತೀವಿ ಅಂತ ನೀವು ಹೇಳೋದಾ?
ನೋಡಿ ಸರ್, ನಾನೇನು ಹೇಳ್ತಾ ಇಲ್ಲ, ಮಾಡಿ ನೋಡಿ ಅಷ್ಟೇ. ಅವ್ನು ಹಾಕೊಂಡಿದ್ದಾನೆ ನೋಡಿ ಸರ್. ಇನ್ನೊಂದು ಸ್ವಲ್ಪ ನೀರು ಕುಡಿ ಹಂಗಿದ್ರೆ ಕುಡೀರಿ ಸರ್.
ಹಾಂ, ಸಾಕು ಸಾಕು ಸಾಕು.
ಈಗ ಏನು ಮಾಡಿದ್ರೆ ಸರ್, ಸೇಮ್ ಟು ಸೇಮ್ ನಿಮ್ಮ ಕೈಲಿ ಆಗತ್ತೆ, ಎತ್ತಿ ಅಷ್ಟೇ. ಸೇಮ್ ಎತ್ತಿ ಸರ್,
ಈ ಮುಂದ್ಗಡೆ ನಮ್ಮಿಬ್ಬರು
ಎತ್ತಿ ಸರ್, ಎತ್ತಿ ಎತ್ತಿ ಹಿಡ್ಕೋರಿ ಕರೆಕ್ಟಾಗಿ. ತಡ್ರಿ ಸರ್ ಒಂದೇ ನಿಮಿಷ. 1 2 3 ಅಂತೀನಿ, ಎತ್ತಬೇಕು. 1 2 3 ಎತ್ತಿ ಸರ್.
ಅಲ್ಲ ರೀ, ಅದು ಹೆಂಗೆ ಪಾಸಿಬಲ್ ಅಂತ ನಾನು ಕೇಳೋದು ಪ್ರಾಕ್ಟಿಕಲಿ.
ಸರ್ ಪ್ರಾಕ್ಟಿಕಲಿ ಪಾಸಿಬಲ್ ಇದೆ ಇದು. ನಾನು ನಿಮಗೇನು ಮ್ಯಾಜಿಕ್ ಮಾಡ್ತಾ ಇಲ್ಲ, ಇಲ್ಲಿ ಲೈವಲ್ಲಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈ ನೀರು ಕುಡಿಸಿದ್ದೀನಿ, ಮುಂಚೆ ನೀವೇ ಎತ್ತಿದಿರಿ, ಅದಾದ್ಮೇಲೆ ಒಂದು ಅವರು ಎತ್ತಿದ್ದಾರೆ, ಇವರು ಎತ್ತಿದ್ದಾರೆ, ಇವರು ಎತ್ತಿದ್ದಾರೆ, ಅದೇ ವ್ಯಕ್ತಿ ಚೇಂಜ್ ಏನೂ ಆಗಿಲ್ಲ. ನೀವು ನೀರು ಕುಡಿದ ತಕ್ಷಣ ನಿಮ್ಮ ಸೆಲ್ಸ್ಗಳಿಗೆ ಎಕ್ಸ್ಟ್ರಾ ಎನರ್ಜಿ ಸಿಗುತ್ತೆ
ಅಲ್ಲ, ಅಷ್ಟು ಫಾಸ್ಟಾಗಿ ಹೌದಾ?
100% ಸರ್. ಇದು ಅದಕ್ಕೆ ಲಿಕ್ವಿಡ್ ಪ್ರಮಾಣದಲ್ಲಿ ಏನೇ ಕೊಟ್ರು ಒಳಗಡೆ ಆ ಥರ ಕೆಲಸ ಮಾಡುತ್ತೆ. ಇನ್ನೂ ಒಂದ್ಸತಿ ಮಾಡಿ ನೋಡಿ ಸರ್,
ಈ ಸಾಕು, ಪದೇ ಪದೇ ಎತ್ತೆತ್ತ ಆಮೇಲೆ ಹೊತ್ತಾಕ್ಬಿಟ್ರೆ ಕಷ್ಟ.
ಏನಾಗಲ್ಲ ಸರ್. ಇನ್ನೊಂದ್ಸತಿ ಎತ್ತಿ ನೋಡಿ, ಎತ್ರಿ ಎತ್ರಿ, ಹಿಡ್ಕೊಳಮ್ಮ, ಕರೆಕ್ಟಾಗಿ ಹಿಡ್ಕೊ, ಎತ್ತು. 1 2 3 ಎತ್ರಿ.
ಮುಂಚೆ ಮಿಸ್ಕಾಡ್ಸಕ್ ಆಗ್ಲಿಲ್ಲ ಸರ್ ನಿಮಗೆ.
ನನಗೇನೋ ತಲೆಗೆ ಹೋಗ್ತಾ ಇಲ್ಲ ಇದು.
ಅಂದ್ರೆ ಸರ್ ಇದು ಏನಂತಂದ್ರೆ ಪೇಷಂಟ್ ಇದನ್ನ ತಗೊಂಡಾಗ ವೀಕ್ನೆಸ್ ಇರುವಂತ ಪೇಷಂಟ್ಗೆ ಇದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಶಕ್ತಿ ಕೊಡುತ್ತೆ.
ಅಲ್ಲ, ಜಿಮ್ ಗಿಮ್ ಹೋಗೋರು ಇದ್ರಲ್ಲಿ ಕುಡ್ಕೊಂಡು ಹೋಗ್ಬಿಟ್ಟು ಡಂಬಲ್ಸ್ ಎತ್ತಿ ಎತ್ತಿ ಹಾಕ್ಬೋದಲ್ಲ.
ಹೌದು ಸರ್, ನೀವು ಬೆಳಗ್ಗೆ ಜಿಮ್ಗೆ ಹೋಗ್ತಿರಲ್ಲ, ಹೋಗುವಾಗ ಇದನ್ನ ನಿಮ್ ಬಾಟ್ಲಿಗೆ ಹೆಂಗಿದ್ರು ವಾಟರ್ ಬಾಟ್ಲ್ ಒಯ್ತೀರಿ, ಆ ಬಾಟ್ಲಿಗೆ ಸುತ್ಕೊಂಡು ಒಯ್ಯಿರಿ ಇದನ್ನ. ಅವತ್ತಿನ ದಿನ ಜಿಮ್ ಮಾಡಿ ವಾಪಸ್ ಬಂದ್ಮೇಲೆ ಪೇನ್ ನನಗೆ ಹೇಳಿ. ಈಗ ಡೈಲಿ ಜಿಮ್ಗೆ ಹೋಗ್ತೀರಿ ನೀವು, ಹೆಂಗಿದ್ರು ನಿಮಗೆ ಹೇಳ್ಕೊಡೋದೇ ಬೇಡ. ನೀವು ಒಂದಿನ ಈ ಬಾಟ್ಲ್ನ ಸುತ್ಕೊಂಡು ತಗೊಂಡು ಹೋಗಿ ಇದನ್ನ, ಆಮೇಲೆ ನನಗೆ ಹೇಳಿ ಜಿಮ್ ಯಾವ ರೀತಿ ಇತ್ತು ಅಂತ. ಮತ್ತೆ ಇದ್ರಲ್ಲಿ ನೋಡಿ, ಜಸ್ಟ್ ಬಾಟ್ಲ್ ಅಷ್ಟೇ ಇದು.
ಅದ್ರಲ್ಲಿ ಮ್ಯಾಗ್ನೆಟ್ ಇರುತ್ತೆ.
ಇದ್ರಲ್ಲಿ ಮ್ಯಾಗ್ನೆಟ್ ಇರುತ್ತೆ. ಮ್ಯಾಗ್ನೆಟ್ ಇರೋದನ್ನ ಮತ್ತೊಂದ್ಸತಿ ನಾನು ನಿಮಗೆ ಟೆಸ್ಟ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ. ಆಮೇಲೆ ಫೀಲ್ ಮಾಡಿ ನೋಡ್ಬೋದು ನೀವು.
ಅಲ್ಲ ಅಲ್ಲ, ಇಲ್ಲೇ ಗೊತ್ತಾಗ್ತಾ ಇದೆ.
ಹಾ, ಫೀಲ್ ಮಾಡಿ ನೋಡ್ಬೋದು ಮ್ಯಾಗ್ನೆಟ್ ಇರೋದನ್ನ
ಹಾಗೆ ಏನೋ ಮ್ಯಾಜಿಕ್ ಮಾಡ್ಸಿರಲ್ಲ ಸರ್ ನಮ್ಮ ಕೈಲಿ, ನಮ್ಗೆ ಅರ್ಥ ಆಗಿಲ್ಲ ಅದು. ಅಂದ್ರೆ ಪ್ರಾಕ್ಟಿಕಲಿ ಆ ನೀರಲ್ಲಿ magnatic.
ಸರ್. ಹಾ ಸರ್, ನಾನು ಏನ್ ಹೇಳ್ತೀನಿ, ನಾನು ಇಲ್ಲೇ ಇಲ್ಲ ಆ ಜಾಗದಲ್ಲೇ ಅನ್ಕೊಳ್ಳಿ, ಈ magnetic ವಾಟರ್ ಪ್ಯಾಡ್ ಏನಿದೆಯಲ್ಲ ಅದನ್ನ ನೀವು ನಿಮ್ಮೂರಲ್ಲಿ ನಿಮ್ಗೆ ಯಾರು ಬರೀ ಲೇಡೀಸ್ ಕರ್ಕೊಳ್ಳಿ, ನಾನು ಹೇಳ್ತಾ ಇರೋದು ನಮ್ಮ ಹತ್ರ ಬಂದಿರೋ ಲೇಡೀಸ್ ಕಡೆಯಿಂದ ನಾವು ಮಾಡಿಸ್ತೀವಿ ಇದನ್ನ. ನಿಮ್ಮೂರಲ್ಲಿ ಮಾಡಿಸಿ, ಇದನ್ನ ಮಾಡಿಸಿ, ಬರ್ಲಿಲ್ಲ ಅಂದ್ರೆ ನನಗೆ ಹೇಳಿ.
ಹೌದಾ?
ಆಮೇಲೆ ಇದು ಒಂದು ಮ್ಯಾಜಿಕ್ ಅಲ್ಲ ಅಂತ. ಎರಡನೇದೇನು ಅಂತಂದ್ರೆ ಇದರಲ್ಲಿ ಏನು ಸೆಲ್ಸ್ಗಳಿಗೆ ಎಕ್ಸ್ಟ್ರಾ ಎನರ್ಜಿ ಕೊಡುತ್ತೆ ನೋಡಿ, ಅದು ನಿಮಗೆ ಏನೇ ಮೆಡಿಸಿನ್ ತಗೊಂಡ್ರು ಕೆಮಿಕಲ್ ಇಂದ ಮಾತ್ರ ಸಾಧ್ಯ, ಆಯುರ್ವೇದದಿಂದ ಅಷ್ಟು ಫಾಸ್ಟ್ ಸಾಧ್ಯ ಇಲ್ಲ. ಆದ್ರೆ ಇದರಿಂದ ಅದು ಸಾಧ್ಯತೆ ಇದೆ.
ಬೇರೆ ಇದು ಬಿಟ್ರೆ ಇನ್ ಬೆಡ್ ಇದೆ ಅಂತ ಹೇಳಿದ್ರಿ.
ಹೌದು ಸರ್, ಒಂದು Magnetic bed ಬರುತ್ತೆ ಸರ್, ಅದು 3 ಅಡಿ ಆಗಲ್ಲ 6 ಅಡಿ ಉದ್ದ ಬರುತ್ತೆ. ಒಂದು ಪಿಲ್ಲೋ ಬರುತ್ತೆ, ಅದಾದ್ಮೇಲೆ ಒಂದು ವಾಟರ್ ಪ್ಯಾಡ್ ಬರುತ್ತೆ, ಒಂದು ಹ್ಯಾಂಡ್ ಬೆಲ್ಟ್ ಬರುತ್ತೆ.
ಈಗ ಅದೇ ನಾನು ಈಗ ಡಾಕ್ಟರ್ ಸಜೆಸ್ಟ್ ಮಾಡಿದ್ರೆ, ನಮ್ಮ ದೊಡ್ಡಮ್ಮ ಏನು ಸಜೆಸ್ಟ್ ಮಾಡಿದ್ರೆ ಅದು ಬೆಡ್ಡೇ ಅಲ್ವಾ ನೀವು ಹೇಳ್ತಿರೋದು?
ಅದನ್ನ ಹೌದು ಸರ್, ಅದು ಬೆಡ್ಡೆ ಸರ್, ಹೌದು.
ಅದ್ರ ಮೇಲೆ ಮಲಗಬೇಕು.
ಅದಾದ್ಮೇಲೆ ಸರ್ ಇನ್ನೂ ಒಂದಿದೆ ನಮ್ಮಲ್ಲಿ, ಏನಂದ್ರೆ ಬ್ರಾಸ್ಲೈಟ್ ಬರುತ್ತೆ, biomagnetic ಬ್ರಾಸ್ಲೈಟ್ ಅಂತ ಹೇಳಿ.
ಓಕೆ,
ಜಸ್ಟ್ ಇದನ್ನ ನೀವೇನಂತಂದ್ರೆ ಈಗ ಗೋಲ್ಡ್ ಟೈಪೇ ಕಾಣಿಸುತ್ತೆ ಇದು, ಒಳಗಡೆ ಮ್ಯಾಗ್ನೆಟ್ಸ್ ಇದೆ, ನೀವು ನೋಡ್ತಾ ಇರ್ಬೋದು ಇದ್ರ ಒಳಗಡೆ.
ಹಾಂ ಹೌದೌದು, ಇದೆಲ್ಲ ಮ್ಯಾಗ್ನೆಟ್ಸ್ ಅಲ್ವಾ?
ಹೌದು ಸರ್, ಇದೆಲ್ಲ ಮ್ಯಾಗ್ನೆಟ್ಸ್ ಇದು, ಪ್ಲಸ್ ಮೈನಸ್ ಎಲ್ಲ ಇದೆ, ನೀವು ನೋಡ್ತಾ ಇರ್ಬೋದು.
ಓಕೆ, ಇದನ್ನ ಕೈ ಕಟ್ಕೊಳ್ಳೋದಾ?
ಹೌದು ಸರ್, ಕೈ ಜಸ್ಟ್ ಏನಂತಂದ್ರೆ ಹಿಂಗೆ ಕಟ್ಟಿ,
ಹ್ಞೂ
ನಾ ಈಗ ಕಟ್ತಾ ಇದ್ದೀನಿ ಸರ್, ನೀವು ಹೊಟ್ಟೆ ತೆಗಿಯಂಗಿಲ್ಲ ಇದನ್ನ.
<laughs>
ಇದನ್ನ ಜಸ್ಟ್ ಏನಂತಂದ್ರೆ ಇಷ್ಟು ಹಾಕೊಂಡ್ಬಿಟ್ರೆ ಮುಗೀತು ಸರ್. ನಿಮಗೇನಾದ್ರು ಜಾಸ್ತಿ ಇದಿದ್ದೀರ ಅಂತಂದ್ರೆ ಒಂದು ಕ್ಲಿಪ್ ತೆಗೆಸ್ಕೊಂಡ್ಬಿಡ್ರಿ ಅಲ್ಲಿ ಇದರಲ್ಲಿ.
ಓಕೆ, ಇದಂದ್ರೆ ನಾರ್ಮಲ್ ಬ್ರಾಸ್ಲೆಟ್ ಥರನೇ ಹಾಕೊಳ್ಳೋದು ಅಷ್ಟೇ.
ನಾರ್ಮಲ್ ಬ್ರಾಸ್ಲೆಟ್ ಸರ್, ಇದು ಹಾಕೊಳ್ಳೋದ್ರಿಂದ ಹಾರ್ಟ್ ಅಟ್ಯಾಕು ಮತ್ತೆ ಪ್ಯಾರಲಿಸಿಸ್ ಸ್ಟ್ರೋಕ್ ಆಗೋದ್ರಿಂದ ನಾವು ಬಚಾವ್ ಮಾಡ್ಕೋಬಹುದು ನಮ್ಮ ದೇಹನ. ಸಿಂಪಲ್ ಸರ್, ಒಳಗಡೆ ಮ್ಯಾಗ್ನೆಟ್ ಇದೆ, ನೀವು ಇದನ್ನ ಓಪನ್ ಮಾಡಿ ತಲೆ ಮೇಲೆ ಹಾಕೊಂಡ್ಬಿಟ್ರಿ ಅಂತಂದ್ರೆ ಒಂದು 2 minutes 3 minutes ಹಾಕೊಳ್ಳೋದ್ರಿಂದ ಮೈಗ್ರೇನ್ ಪ್ರಾಬ್ಲಮ್ ಇಮಿಡಿಯೇಟ್ಲಿ ಕಡಿಮೆ ಆಗುತ್ತೆ.
ಅಲ್ಲ,
ಇಮಿಡಿಯೇಟ್ಲಿ ನಾನು ಹೇಳ್ತಾ ಇರೋದು.
ಬಟ್ ಅದಕ್ಕೆ ಇನ್ನೊಂದು ಬೆಲ್ಟು ಇದೆ ತಾನೆ ನಿಮಗೆ ಮೈಗ್ರದು?
ಹೌದು, ಬೆಲ್ಟು ಬರುತ್ತೆ ಸರ್, ಇನ್ನೂ ಒಂದು ಬೆಲ್ಟ್ ಬರುತ್ತೆ, ಅದನ್ನೊಂದು ಕೊಡಿ ಸರ್. ನೋಡಿ ಸರ್, ಜಸ್ಟ್ ಇದನ್ನ ಈ ರೀತಿ ಹಣೆ ಕಟ್ಕೋಬೇಕು.
ಓಕೆ, ಅಂದರೆ ಮನೇಲೆಲ್ಲ ಇದ್ದಾಗ ಅದೇ ಹೇಳ್ತಾರೆ, ನೀವು ನೆಟ್ಫ್ಲಿಕ್ಸ್ ಅದರಲ್ಲಿ ಸೀರೀಸ್ ಗಿರೀಸ್ ನೋಡ್ಬೇಕಾದ್ರೆ ಕಟ್ಕೊಂಡು ಆರಾಮಾಗಿ ಮೂವಿ ನೋಡಿ ಮುಗಿಯೋರೊಳಗೆ.
ಈ ರೀತಿ. ಹೌದು ಸರ್, ಜಸ್ಟ್ ಮೈಗ್ರೀನ್ಗೆ.
ಮೈಗ್ರೇನ್ ಇದು. ಬಟ್ ಇದು ತುಂಬಾ ಕೂಲ್ ಫೀಲ್ ಆಗುತ್ತಲ್ಲ ಹಾಕಿದ ತಕ್ಷಣ.
ಅದಾದ್ಮೇಲೆ ಹೌದು ಸರ್, ಹೌದು. ಇದ್ರೊಳಗಡೆ ಆಮೇಲೆ ನಾವು ಇನ್ನು ಕ್ರಿಸ್ಟಲ್ನು ಬಳಸಿದೀವಿ ಸರ್ ಇದರಲ್ಲಿ. ನಾವು ತೋರಿಸ್ತೇನೆ ನಾನು ನಿಮಗೆ.
ಓಕೆ.
ಇಲ್ಲಿ ಫೀಲ್ ನೋಡ್ತಾ ಇರ್ಬೋದು ಸರ್ ನೀವು.
ಹಾಂ ಹಾಂ ಓಕೆ.
ಇದು ನವಗ್ರಹನ ಇಂಡಿಕೇಟ್ ಮಾಡುತ್ತೆ ಸರ್ ಇದು. ಅದಾದ್ಮೇಲೆ ಇನ್ನೊಂದು ಏನಂತಂದ್ರೆ ಸರ್, ಇದನ್ನ ಬಳಕೆ ಮಾಡೋದ್ರಿಂದ ವಿತ್ ಇನ್ ಏನಂತಾರೆ ಹಾಫ್ ಅನ್ ಅವರ್ ಒಳಗಡೆ ನಿಮಗೆ ಬ್ರೈನ್ ಟಿಶ್ಯೂಸ್ಗೆ ಬ್ಲಡ್ ಸಪ್ಲೈ ಆಗ್ತಾ ಇರೋದನ್ನ ಡಬಲ್ ಮಾಡ್ಕೋಬಹುದು.
ಓ,
ಅಂದ್ರೆ ಮೆಮೊರಿ ಲಾಸ್ ಇರುತ್ತೆ ಕೆಲವೊಬ್ಬರಿಗೆ, ಆಮೇಲೆ ಈ ಏನೇ ಸಮಸ್ಯೆ ಅಂದ್ರೂ ಬ್ಲಡ್ ಸರ್ಕ್ಯುಲೇಷನ್ ಇಂದಾನೆ ಬರುತ್ತೆ. ಅದಕ್ಕೆ ನಾವು magnatic ನ ಸಜೆಸ್ಟ್ ಮಾಡ್ತೀವಿ.
ಇದರಲ್ಲಿ ಫುಲ್ ದಪ್ಪ ದಪ್ಪ ಮ್ಯಾಗ್ನೆಟ್ಸ್ ಇದೆ.
ಹೌದು ಸರ್, ನಾವೀಗ ಫ್ಯೂಚರ್ ಪ್ಲಾನ್ ಅಲ್ಲಿ ಹೆಲ್ಮೆಟ್ ತಯಾರು ಮಾಡ್ತಾ ಇದೀವಿ ಹೇರ್ ಫಾಲ್ಗೋಸ್ಕರ. ಅಂದ್ರೆ ಫ್ಯೂಚರ್ ಅಲ್ಲಿ ಇವೆಲ್ಲ ಬರುತ್ತೆ, ಬಟ್ ಈಗ ಸದ್ಯ ಇರೋದು ಅಂತಂದ್ರೆ ಒಂದು 40 ಐಟಮ್ಸ್ ಬರುತ್ತೆ ಸರ್ ನಮ್ಮಲ್ಲಿ magnetic ಸಂಬಂಧಪಟ್ಟಿದ್ದು.
ಓಕೆ, ಅಂದ್ರೆ ನಾನು ಬೇಸಿಕಲಿ ನಾನು ಹೇಳ್ಬೇಕಾಗಿರೋದು ಬೆಡ್ ಆಗಲಿ, ಇದಾಗಲಿ, ಮತ್ತೊಂದಾಗಲಿ, ಇನ್ನೊಂದಾಗಲಿ, ಇವಾಗ IT BT world ಅಲ್ಲಿ ಎಲ್ಲರಿಗೂ ಟೆನ್ಷನ್ಸು, ತಲೆನೋವು, ಮೈಗ್ರೇನ್ ಅಂತೂ ಕಾಮನ್ ಪ್ರಾಬ್ಲಮ್.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು.
ಅದು ಸಣ್ಣ ಸಣ್ಣ ಮಕ್ಕಳಲ್ಲಿ, ಓದೋ ಮಕ್ಕಳಲ್ಲೂ ಬಂದ್ಬಿಟ್ಟಿದೆ ಇವಾಗ. ಸೊ ಹೀಗಿರ್ಬೇಕಾದ್ರೆ ನೀವು ಹೇಳ್ತಿರೋದು ಯಾವ ಏಜ್ ಗ್ರೂಪ್ನವರು, ಯಾವ ಲಿಂಗ, ಯಾರು ಬೇಕಾದ್ರೂ ಇದನ್ನ ಯೂಸ್ ಮಾಡ್ಬೋದು
ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು ಸರ್. ನಮ್ಮಲ್ಲಿ ಸೀಟ್ ಕವರ್ ಬರುತ್ತೆ, ಅದಾದ್ಮೇಲೆ ಕಾರ್ ಸೀಟ್ ಕವರ್ ಬರುತ್ತೆ.
magnatic.
ಹೌದು, magnatic ಅಲ್ಲಿ. ಅದಾದ್ಮೇಲೆ ನೀವು ಎಲ್ಲ ಒಂಥರ ಏನಂದ್ರೆ ಬ್ರಾಸ್ಲೆಟ್ ನಿಂದ ಹಿಡಿದು ಎಲ್ಲ ಮ್ಯಾಗ್ನೆಟ್ ಐಟಮ್ಸ್ ಬರ್ತವೆ. ಇವನ್ನೆಲ್ಲ ಯೂಸ್ ಮಾಡಬೇಕು, ಸ್ವಲ್ಪ ಜಾಸ್ತಿ ನೀರು ಕುಡಿಬೇಕು. ಇದು ಎರಡು ಮಾಡಿದ್ರಿ ಅಂತಂದ್ರೆ ನೀವು ದೊಡ್ಡ ದೊಡ್ಡ ಸಿವಿಯರ್ ಕಾಯಿಲೆಗಳು ಸಣ್ಣ ಪ್ರಮಾಣದಲ್ಲಿ ಆಗ್ತವೆ.
ಬಟ್ ಇದು ಅಯಸ್ಕಾಂತೀಯ ಚಿಕಿತ್ಸೆ ಅಂತ ಏನ್ ಹೇಳ್ತೀರಾ, ಅದರದ್ದೇ ಒಂದು ಬೇರೆ ಬೇರೆ ರೂಪಗಳಷ್ಟೇ ಅಲ್ವಾ?
ಹೌದು ಸರ್, ಬೇರೆ ಬೇರೆ ರೂಪಗಳು. ಅದಾದ್ಮೇಲೆ ಇದೇನಂತಂದ್ರೆ ತುಂಬಾ ದಿನ ಯೂಸ್ ಮಾಡೋದೇನು ಅವಶ್ಯಕತೆ ಇರಲ್ಲ. ಆಮೇಲೆ ನೀವು Magnetic bed 25 ವರ್ಷ ಗ್ಯಾರಂಟಿ ವಾರಂಟಿ ಇರುತ್ತೆ. 25 ವರ್ಷದ ಮಟ್ಟ ಅದು ಹಾಳಾಗಲ್ಲ, ಕಟ್ ಆಗಲ್ಲ, ಒಂದು ಹೊಲಿಗೆ ಸದಾ ಬಿಚ್ಚಲ್ಲ ಸರ್. ನಾವು ಅದನ್ನ ಹೊಲಿಗೆ ಯಾವ ರೀತಿ ಮಾಡಿದೀವಿ ಅಂತಂದ್ರೆ ನೀವು ಅದನ್ನ ಒಂದು ತೋರಿಸ್ತೀನಿ ಸರ್ ನಾನು ನಿಮಗೆ. ಇದು ನೋಡ್ರಿ ಸರ್, ಇದು ಹೊಲಿಗೆ ಇದು ನಮ್ದು. ಇದು ನೋಡಿ, ಇದರಲ್ಲಿ ಇಲ್ಲಿ ಮ್ಯಾಗ್ನೆಟ್ ಇತ್ತು ಅನ್ಕೊಳ್ಳಿ, ಇದು ಉದುರಿದ್ರೆ ಇಲ್ಲೇ ಇರುತ್ತೆ, ಇದನ್ನ ದಾಟಿ ಆಚೆ ಕಡೆ ಬರಲ್ಲ.
ಓಕೆ. ಅಂದ್ರೆ ಈ ಬ್ಲಾಕ್ ಅಲ್ಲಿ ಇದ್ರೆ ಅಲ್ಲೇ ಇರ್ತದೆ.
ಹೌದು. ಅದಾದ್ಮೇಲೆ ಒಂದು ಮ್ಯಾಗ್ನೆಟ್ ನ ಹಾಕಿ ಅದ್ರ ಮೇಲೆ ಗಮ್ ಹಾಕಿ ಒಂದು ಮ್ಯಾಗ್ನೆಟ್ ಹಾಕಿ ಅದ್ರ ಮೇಲೆ ಒಂದು ಸ್ಟಿಕ್ಕರ್ ಹಾಕಿರ್ತೀವಿ. ಯಾವುದೇ ಕಾರಣಕ್ಕೂ ಇದು ಹಾಳಾಗಲ್ಲ.
ಓಕೆ.
ಇವತ್ತು ಏನ್ ಮಾಡ್ತಾ ಇದಾರೆ ಅಂದ್ರೆ ಸರ್, ಮಾರ್ಕೆಟ್ ಒಳಗಡೆ Magnetic bed ಅಂತ ಹೇಳಿ ಮ್ಯಾಗ್ನೆಟ್ ಇಲ್ಲದೆ ಇರತಕ್ಕಂಥದನ್ನ ಆನ್ಲೈನ್ ಒಳಗಡೆ ಹಾಕಿ ಕಮ್ಮಿ ಪ್ರೈಸ್ ಮಾರ್ತಾ ಇದ್ದಾರೆ. ಇದು ಒರಿಜಿನಲ್. ದಯವಿಟ್ಟು ನಾನು ವೀಕ್ಷಕರಿಗಾದ್ರೂ ಅದನ್ನೇ ಹೇಳಕ್ ಇಷ್ಟಪಡ್ತೀನಿ, ಯಾರಿಗಾದ್ರೂ ಅದನ್ನೇ ಹೇಳ್ತೀನಿ, ದಯವಿಟ್ಟು ಆನ್ಲೈನ್ ಅಲ್ಲಿ ಕಣ್ಣಿಗೆ ನೋಡ್ದೇನೆ, ಕೈಯಿಂದ ಫೀಲ್ ಮಾಡ್ದೇನೆ, ಎಕ್ಸ್ಪೀರಿಯನ್ಸ್ ಮಾಡ್ದೇನೆ ತಗೊಳಕ್ ಹೋಗ್ಬೇಡಿ.
ಎಕ್ಸ್ಪೀರಿಯನ್ಸ್ ಮಾಡ್ದೇನೆ.
ಏನಕ್ಕೆ ಅಂತಂದ್ರೆ ಅದರಿಂದ ನಿಮಗೆ ಯೂಸ್ ಆಗಲ್ಲ. ಈಗ ನೋಡಿ, ಇದನ್ನ ಕೈಲಿ ಫೀಲ್ ಮಾಡ್ತಾ ಇದ್ರೆ ಇದ್ರೊಳಗಡೆ ಮ್ಯಾಗ್ನೆಟ್ ಇರೋ ಸಿಗ್ತಾ ಇದೆ, ಇದ್ರೊಳಗಡೆ ಕ್ರಿಸ್ಟಲ್ ಇರೋ ಸಿಗ್ತಾ ಇದೆ, ಎಲ್ಲ ರೀತಿಯಿಂದ ನೀವು ನೋಡ್ತಾ ಇದ್ದೀರಿ.
ಮ್ಯಾಗ್ನೆಟ್ ಕಾಣಿಸ್ತಾ? ಹೌದು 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 ಹೌದು.
ಆದ್ರೆ ಆನ್ಲೈನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಪ್ರೈಸ್ ಕಮ್ಮಿ ಅನ್ನೋದು ಒಂದು ಬಿಟ್ರೆ ಒಳಗಡೆ ಮ್ಯಾಗ್ನೆಟ್ ಇರಲ್ಲ. ಈಗ 60 ಮ್ಯಾಗ್ನೆಟ್ ಹಾಕಿನೂ ಒಂದು ಬೆಡ್ ತಯಾರು ಮಾಡ್ತಾರೆ, 118 ಮ್ಯಾಗ್ನೆಟ್ ಹಾಕಿನೂ ಒಂದು ಬೆಡ್ ತಯಾರು ಮಾಡ್ತಾರೆ, 260 ಮ್ಯಾಗ್ನೆಟ್ ಹಾಕಿನೂ ಒಂದು ಬೆಡ್ ತಯಾರು ಮಾಡ್ತಾರೆ.
ಅದ್ರಲ್ಲಿ ಮ್ಯಾಗ್ನೆಟ್ ಅಲ್ಲೂ ಬೇರೆ ಬೇರೆ ಇದೆ.
ಕ್ವಾಲಿಟಿ ಇಂಪಾರ್ಟೆಂಟ್. ಹೌದು ಸರ್, ಮ್ಯಾಗ್ನೆಟ್ ಅಲ್ಲಿ ಕ್ವಾಲಿಟಿ ಇಂಪಾರ್ಟೆಂಟ್. ನಾವು ಕೊಡೋ Magnetic bed ನೀವು ಯಾವುದೇ ಇದ್ರಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ರಿ, ಕ್ವಾಲಿಟಿಯಲ್ಲಿ ಪ್ರೂವ್ ಆಗುತ್ತೆ.
ಓಕೆ. ಸೊ ಫೈನಲಿ ಆಯಸ್ಕಾಂತೀಯ ಚಿಕಿತ್ಸೆ ಅಂತ ನಾವೇನು ಹೇಳ್ತೀವಿ, ಇದು ಚಿಕಿತ್ಸೆ ಅಂತಲ್ಲ, ಇಲ್ಲಿ ಏನು ನೀವು ಕನ್ಸ್ಯೂಮ್ ಮಾಡಂಗಿಲ್ಲ, ಏನೋ ಮೆಡಿಸಿನ್ ತರ ತಗೊಳಂಗಿಲ್ಲ, ಔಷಧಿ ತರ ಕುಡಿಯಂಗಿಲ್ಲ, ಏನೋ ಹಚ್ಕೊಳಂಗಿಲ್ಲ, ಅಥವಾ ಸ್ವಲ್ಪ ಹೊತ್ತು ಹಚ್ಕೊಂಡು ಬಿಡಬೇಕು ಅನ್ನೋದಿಲ್ಲ.
ಹೌದು ಸರ್, ಹೌದು ಸರ್,
This is just ಒಂದು ಪೋರ್ಟಬಲ್ ಪ್ರಾಡಕ್ಟ್.
Yes sir.
ಮನೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ವರ್ಕ್ ಫ್ರಮ್ ಹೋಮ್ ಮಾಡ್ತಿರ್ತೀರೋ ಅಥವಾ ಈ ಮನೇಲಿ ಮಕ್ಕಳು ಓದ್ತಾ ಇರ್ತಾರೋ ಟೈಮಲ್ಲಿ ಸುಮ್ಮನೆ ತಲೆ ಕಟ್ತೀರಾ, ತಲೆ ಪ್ರಾಬ್ಲಮ್ ಏನೇ ಇರಲಿ, ಅಂದ್ರೆ ನಿಮ್ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ.
L4 L5 problem ಇರುತ್ತೆ ಕೆಲವೊಬ್ಬರಿಗೆ, ಅದು ಏನೇ ಸಮಸ್ಯೆ ಇದ್ರು ಪೈಲ್ಸ್ಗೂ ಕೆಲಸ ಮಾಡುತ್ತೆ ಸರ್ ಇದು.
ಸೊ ಪ್ರಾಕ್ಟಿಕಲಿ ಏನು ಅಂತಂದ್ರೆ, ಭೂಮಿಯ ಒಳಗಡೆ ಅಯಸ್ಕಾಂತೀಯ ಶಕ್ತಿಗಳು ಇರೋದ್ರಿಂದಾನೇ ನಮ್ಮ ಪರಿಸರದಲ್ಲಿ ಅದು ಬ್ಯಾಲೆನ್ಸ್ ಆಗಿರೋದು. ನಾವು ಇವತ್ತಿನ ಟೆಕ್ನಾಲಜಿ ಯುಗದಲ್ಲಿ, ಅಂದ್ರೆ ಫುಲ್ ಮಾಡರ್ನ್ ಯುಗದಲ್ಲಿ ಭೂಮಿ ಜೊತೆಗಿನ ಸಂಪರ್ಕನೇ ಬಿಟ್ಬಿಟ್ಟಿದೀವಿ. ಸೊ ಹೀಗಿರುವಾಗ ಮತ್ತೆ ಆಯಸ್ಕಾಂತವನ್ನ ನಮ್ಮ ದೇಹಕ್ಕೆ ಹತ್ತಿರವಾಗಿಸುವ ಒಂದು ಪ್ರಯತ್ನ ಇದು ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು
ಸರಿ ಸರ್, ಒಳ್ಳೇದಾಗ್ಲಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನಿಮಗೆ ನಂಬರ್ಸ್. ನಿಮಗೆ ಈ ಪ್ರಾಡಕ್ಟ್ಗಳು ಬೇಕು ಅಂತಂದ್ರೆ ನಿಮಗೆ ಮನೆಗೆ ಡೆಲಿವರಿ ಕೊಡ್ತಾರೆ, ಅಥವಾ ನಿಮಗೆ ಬೇಕು ಅಂದ್ರೆ ಬನ್ನಿ Ranebennuru ಗೆ ಬಂದ್ರೆ ಒಂದೇ ಸಲ ಬಂದು ಬೆಡ್ಡು ಗಿಡ್ಡು ಏನೇನ್ ಬೇಕೆಲ್ಲ ಹಾಕೊಂಡು ಕಾರಲ್ಲಿ ತುಂಬ್ಕೊಂಡು ತಗೊಂಡೋಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು.
ಹೌದು. ಡೈರೆಕ್ಟ್ ಆಗಿ Ranebennuru ಗೆ ಬಂದು ತಗೊಂಡೋಗಿ ಒಂದ್ ಒಳ್ಳೆ ರೇಷ್ಮೆ ಸೀರೆ ತಗೋಬೇಕಂದ್ರೆ 10-15 ಸಾವಿರ ರೂಪಾಯಿ ಇರುತ್ತೆ ಈಗ.
ಹೌದು ಅಲ್ಲ, ನೀವು ಸೀರೆ ತಗೊಳಕ್ ಕಂಚಿಗೆ ಹೋಗ್ತೀರಾ, ನಿಮ್ಗೆ ಆರೋಗ್ಯ ಸರಿಪಡಿಸ್ಕೊಳಕ್ಕೆ Ranebennuru ಗೆ ಬರೋಕ್ಕಾಗಲ್ವಾ?
ಹೌದು ಹೌದು ಸರ್.
Ranebennuru ತನಕ ಬನ್ನಿ. SLV ಕೊರಿಯರು ಮಾಡ್ತಾರೆ.
ಅಥವಾ ಕೊರಿಯರೇ ಕಳಿಸ್ತೀವಿ ಮನೆಗೆ ಮಾಡಿ. ಹೌದು
ಸಿ, ನಾನೇನು ಹೇಳ್ತಾ ಇದ್ದೀನಿ, I am experiencing, ಅಂದ್ರೆ ನನ್ನ ಕಣ್ಣಿಗೆ ಕಾಣ್ತಾ ಇದೆ. ಸೊ ಇದರ ಪ್ರಭಾವ ಹೇಗಿರುತ್ತೆ ಏನು ಅನ್ನೋದನ್ನ ನಾನು ಅದೇ ಇವಾಗ ನೆಕ್ಸ್ಟ್ ಈ ಪ್ರಾಡಕ್ಟನ್ನು ಯೂಸ್ ಮಾಡುವ ದೊಡಮಾನೋ ಅಥವಾ ಈಗ ನನಗಿದೇನೋ ಕಟ್ಟಿದ್ದಾರೆ, ಇದನ್ನ ನಾನು ಅನ್ನೋದ್ರ ಪ್ರಭಾವ ನನಗೆ ಅರ್ಥ ಆಗ್ತಾ ಹೋಗ್ಬೇಕು ಮುಂದಿನ ದಿನಗಳಲ್ಲಿ. ಬಟ್ ಆ ವಾಟರ್ದಂತೂ ನನಗೆ ಇವಾಗಲೂ I feel amaze. ನಂಗೆ ಗೊತ್ತಿಲ್ಲ how it works ಅಂತ. ನಾನು ಇವಾಗ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ಜಿಮ್ಗೆ ಹೋಗಕ್ಕೆ ಮುಂಚೆ ಬೆಲ್ಟ್ ಕಟ್ಕೊಂಡು ಹೋಗೋದು, ಕುಡಿಯೋದು, ಡಂಬಲ್ಸ್ 25-30 kg ಎತ್ಕೊಂಡು ಹೊಡಿಯೋದು ಅಂತ. ಸೊ ಒಳ್ಳೇದಾಗಲಿ. Thank you MANIKANTHA ಅವರೇ.
Thank you so much sir, ನೀವು ಬಂದಿದ್ದಕ್ಕೆ ಖುಷಿ ಆಯ್ತು.
ಏನೇನೋ ಹೊಸ ಹೊಸ ಇನೋವೇಷನ್ ಮಾಡ್ತಾ ಇರ್ತೀರಾ ನೀವು.
ಹೌದು ಸರ್,
ಸೊ ಆಗ್ಲಿ, ಇನ್ನಷ್ಟು ಒಳ್ಳೊಳ್ಳೆ ಪ್ರಾಡಕ್ಟ್ಗಳು ನಿಮ್ಮ ಕಡೆಯಿಂದ ಬರಲಿ. ಸೊ ಜನ ಕೇಳೋದಿಷ್ಟೇ, ಇದು ಸೇವಿಸೋದಲ್ಲ, ತಿನ್ನೋದಲ್ಲ, ಕುಡಿಯೋದಲ್ಲ, ಏನೂ ಅಲ್ಲ, ಇದು ನಿಮ್ಮ ಆರೋಗ್ಯಕ್ಕೆ ಹತ್ತಿರವಾಗಿರುವ ಒಂದು ಅಯಸ್ಕಾಂತ ಚಿಕಿತ್ಸೆ ಅಂತ ಹೇಳ್ಬೋದು ಅಷ್ಟೇ.
ಹೌದು sir.
Yes sir, thank you, ಒಳ್ಳೇದಾಗಲಿ.
Thank you so much.